ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಎನ್ನುವ ಮಾತನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡೆವು. ಒಬ್ಬ ಒಳ್ಳೆಯ ಗುರು ನಮ್ಮ ಅವಚೇತನ ಮನಸ್ಸನ್ನು ಬದಲಾಯಿಸಬಲ್ಲ. ಇಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾತುಗಳನ್ನು ನಮ್ಮ ಭಾರತಿ ಅಕ್ಕನವರಿಂದ ತಿಳಿದುಕೊಳ್ಳೋಣ. ಬನ್ನಿ, ಅವರನ್ನ ಸ್ವಾಗತಿಸೋಣ. ನಮಸ್ಕಾರ.
ಓಂ ಶಾಂತಿ.
ಕಳೆದ ಸಂಚಿಕೆಯಿಂದ ತಾವು ಸಬ್ಕಾನ್ಷಿಯಸ್ ಮೈಂಡ್, ಅವಚೇತನ ಮನಸ್ಸಿನ ಬಗ್ಗೆ ತುಂಬ ಹೇಳ್ಕೊಡ್ತಾ ಇದ್ರಿ. ಅವಚೇತನ ಮನಸ್ಸಿನಲ್ಲಿ ನಾವು ಯಾವುದಾದ್ರೂ ಒಂದು ವಿಚಾರ ಹಾಕಬೇಕಾದ್ರೆ ಫಸ್ಟು ಲಾಜಿಕ್ ಅಥವಾ ರೀಸನಿಂಗ್ ಇರಬೇಕು. ಫಾರ್ ಎಕ್ಸಾಂಪಲ್, ನಾವೇನಾದರೂ ತಪ್ಪು ಮಾಡಿದರೆ, ತಪ್ಪು ಹೇಳ್ಕೊಟ್ರೆ ಇದು ಹಾಗಲ್ಲ, ತಪ್ಪು ಮಾಡೋದ್ರಿಂದ ನಮಗೇನೆ ಹಾನಿ ಆಗುತ್ತೆ, ನುಕ್ಸಾನ್ ಆಗುತ್ತೆ, ನಾವು ಅದನ್ನು ಒಂದು ಲಾಜಿಕ್ ಕೊಟ್ಟು ನಮ್ಮ ಮನಸ್ಸಿಗೆ ಹೇಳಬೇಕು ಅಂಥೇಳಿ ಫಸ್ಟ್ ವಿಧಾನ ಹೇಳ್ಕೊಟ್ರಿ. ಎರಡನೇ ವಿಧಾನ ತಾವು ಹೇಳಿದ್ರಿ, ಒಬ್ಬರು ಅಥೆಂಟಿಕ್ ಆಗಿ ಗುರು ಮಾಡ್ಕೋಬೇಕು ಅಥವಾ ಫ್ರೆಂಡ್ ಮಾಡ್ಕೋಬೇಕು, ಅವರು ಒಂದು ಅಥಾರಿಟಿಯಿಂದ ನಮಗೆ ಹೇಳಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಛಾಪು ಮೂಡುತ್ತೆ ಅಂತ ಹೇಳಿ. ಮೂರನೇ ವಿಧಾನ ಯಾವುದಕ್ಕೋರೆ?
ಈಗ ಎರಡು ವಿಧಾನಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕಾಮನ್ ಆಗಿ ನಡೀತಾ ಇದೆ. ಅದು ನಿನ್ನ ಜೀವನದಲ್ಲೂ ನಡೀತಾ ಇರಬಹುದು ಅಂತ ನನ್ನ ಅನಿಸಿಕೆ. ಈಗ ನಿನಗೆ ನಿನ್ನೊಟ್ಟಿಗೆ ನೀನು ಲಾಜಿಕ್ ಆಗಿ ಮಾತಾಡ್ಕೊತಿದೀಯ, ನಿನಗೆ ಗೊತ್ತಿಲ್ಲದೆ ರೀತಿಯಿಂದ ಮಾತಾಡ್ಕೊತಿದೀಯ, ಅದು ನಡೀತಾ ಇರುತ್ತೆ ಪ್ರತಿಯೊಬ್ಬರ ಮಾನವನ ಜೀವನದಲ್ಲಿ. ಹಾಗೆ ನಿನಗೆ ಯಾರ ಮೇಲಾದರೂ ತುಂಬ ರೆಸ್ಪೆಕ್ಟ್ ಇದ್ದಾಗ, ಅವರು ನಿನಗೆ ಅಥೆಂಟಿಕ್ ಆಗಿ ಹೇಳಿದಾಗ ನಿನ್ನ ಅವಚೇತನ ಮನಸ್ಸು ಏನಾಗುತ್ತೆ, ರಿಸೀವ್ ಆಗುತ್ತೆ. ಈಗ ಮೂರನೇ ವಿಧಾನ, ಬಾರಿ ಬಾರಿ ನಾವು ಒಂದು ಮಾತನ್ನ ಸ್ಮರಣೆ ಮಾಡೋದ್ರಿಂದ, ಯಾವುದೇ ಒಂದಾಗಿರಲಿ ವಿಷಯ, ಅದನ್ನು ಬಾರಿ ಬಾರಿ ಪುನರಾವರ್ತನೆ ಮಾಡ್ತಾ ಇರೋದು. ಹಾಗಾಗಿ ಹಿಂದಿನ ಕಾಲದಲ್ಲಿ ಹಿರಿಯರು ಮಂತ್ರಗಳನ್ನು ಕೊಡ್ತಿದ್ರು. ಅದನ್ನು ಬಾರಿ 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 ಜಪ ಮಾಡೋದ್ರಿಂದ ಮನುಷ್ಯ ಆ ಒಂದು ಸಿದ್ಧಿಯನ್ನ ಪ್ರಾಪ್ತಿ ಮಾಡ್ಕೊಂತಿದ್ದ. ಇದರ ಅರ್ಥ ಏನಾಯಿತು? ನನ್ನ ಅವಚೇತನ ಮನಸ್ಸು ಬಾರಿ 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 ಹೇಳೋದ್ರಿಂದ ಸ್ವೀಕಾರ ಮಾಡುತ್ತೆ. ಅಂದರೆ ತಗೊಂಡು ಹೆಮರಿಂಗ್ ಮಾಡೋದು, ಹೀಗಿದೆ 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 ಅಂತ. ಈಗ ನಿನ್ನಲ್ಲಿ ಏನಾದರೂ ಒಂದು ಕೊರತೆ ಇದೆ ಅಂತ ಅರಿತುಕೊಳ್ಳೋಣ. ಎಲ್ಲರಲ್ಲೂ ಹೇಗೆ ವಿಶೇಷತೆಗಳಿದೆ, ಎಲ್ಲರಲ್ಲೂ ಏನೆಲ್ಲ ಒಂದು ವೀಕ್ನೆಸ್ಸು ಇದ್ದೇ ಇರುತ್ತೆ, ಅದು ಸಹಜ.
ನಿನಗೆ ಸಹನಾ ಶಕ್ತಿ ಇಲ್ಲ ಅಂತ ಅರ್ಥಕೊಳ್ಳು. ಈಗ ನಿನಗೆ ಅವಶ್ಯಕತೆ ಏನು ಬೇಕಾಗಿದೆ?
ಸಹನ ಶಕ್ತಿ.
ಸಹನಾ ಶಕ್ತಿ ಬೇಕು.
ಹ್ಮ್.
ಹಾಗಂದ್ಮೇಲೆ ಅದು ನನಗೆ ಹೇಗೆ ಬರುತ್ತೆ?
ಹ್ಮ್. ಹ್ಮ್.
ನನ್ನ ಅವಚೇತನ ಮನಸ್ಸಿಗೆ ನಾನೇನು ಮಾಡಬೇಕೀಗ?
ಹ್ಮ್. ಹ್ಮ್.
ಬಾರಿ ಬಾರಿ ಹಾಕಬೇಕು.
ಹೇಗೆ ಹಾಕೋದು? ನನ್ನ ಹತ್ರ ಸಹನ ಶಕ್ತಿ ಇದೆ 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 ಅಂತ ಹೇಳಿ.
ಹಾಂ, ನೀನು ಅದಕ್ಕಾಗಿ ಒಬ್ಬಂಟಿಗಳಾಗಿ ಕೂತ್ಕೊಂಡು ಚಾಟಿಂಗ್ ಮಾಡ್ತಾರಲ್ಲ, ಅಂದರೆ ಏನು, ಜಪ ಮಾಡ್ತಾರಲ್ವ?
ಹ್ಮ್. ಹ್ಮ್. ಹ್ಮ್.
ಜಪ ಮಾಡೋದು ಸೂತ್ರನೇ ಇದು. ಓಂ ಓಂ ಅನ್ನೋದ್ರಿಂದ ಚಂಚಲವಾದಂಥ ಮನಸ್ಸು ಸ್ಥಿರದೆಡೆಗೆ ಬರುತ್ತೆ. ಮೇನಾಗಿ ಆ ಸ್ಥಿರ ಬಂದಾಗ ಅವಚೇತನ ಮನಸ್ಸು ಏನು ಮಾಡುತ್ತೆ? ಸ್ವೀಕಾರ ಮಾಡುತ್ತೆ. ಈಗ ನಿನ್ನಲ್ಲಿ ಸಹನಾ ಶಕ್ತಿ ಇಲ್ಲ. ಈಗ ನೀನು ಕುತ್ಕೊಂಡು ಬಾಯಿಂದ ಹೇಳಬೇಕಂತೇನಿಲ್ಲ, ಒಳಗಿನಿಂದ ನಿನ್ನ ಮನಸ್ಸಿನಲ್ಲಿ ನಾನು ಸಂಪೂರ್ಣ ಸಹನಾ ಶಕ್ತಿಯನ್ನು ಪಡ್ಕೊಂಡಿದ್ದೀನಿ, ನನ್ನಲ್ಲಿ ಸಹನಾ ಶಕ್ತಿ ಇದೆ. ಆದರೆ ನೀವು ಹೇಳುವಾಗ ಇದೆಯಲ್ಲ, ತುಂಬ ಅಥೆಂಟಿಕ್ಕಾಗಿ ಸರಿಯಾಗಿ ಹೇಳಬೇಕು. ನನಗೆ ಸಹನಾ ಶಕ್ತಿ ಬರುತ್ತಿದೆ ಅಂತ ಹೇಳಬಾರ್ದು.
ಹ್ಮ್.
ಹೇಗೆ ಹೇಳಬೇಕು?
ಸಹನ ಶಕ್ತಿ.
ನನ್ನಲ್ಲಿ ಆಲ್ರೆಡಿ ಸಹನಾ ಶಕ್ತಿ ಇದೆ.
ಹ್ಮ್. ಹ್ಮ್.
ಏಕೆಂದರೆ ಮೊದಲೇ ನಾನು ನಿನಗೆ ಹೇಳಿದ್ದೀನಿ, ನನ್ನ ಅವಚೇತನ ಮನಸ್ಸಿಗೆ ನಾವೇನನ್ನ ಹಾಕ್ತೀವಿ ಅದನ್ನೇ ಅದು ಕೊಡುತ್ತೆ. ಈಗ ನೀನು ಸಹನಾ ಶಕ್ತಿ ಬರುತ್ತಾ ಇದೆ ಅಂತ ಹೇಳಿದಾಗ ನಿನ್ನ ಅವಚೇತನ ಮನಸ್ಸು ಏನಂತ ಹೇಳುತ್ತೆ?
ಬರುತ್ತಿದೆ, ಬಂದಿಲ್ಲ, ದಾರಿಯಲ್ಲಿದೆ.
ಬಂದಿಲ್ಲ, ದಾರಿಯಲ್ಲಿ ಇದೆ. ಹಾಗಾಗಿ ಅವಚೇತನ ಮನಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಹಾಕಬೇಕು. ನಿಮಗೇನು ಬೇಕು ಅದು
ಇನ್ನು ಎಷ್ಟು ದಿನ ಹಾಕಬೇಕು ಅಂತ ಹೇಳಿ, ಅಂದರೆ ಎಷ್ಟು ಟೈಮು, ಅದಕ್ಕೇನಾದರೂ ಟೈಮ್ ಇದೆಯಾ? ಎಷ್ಟು?
ಬರೋವರೆಗೂ ಹಾಕೋದಂತೂ ಇದೆ. ಆದರೆ ನಾನು ಹೇಳ್ತಿರೋದೀಗ ನಾವು ಹೇಗೆ ಹಾಕ್ಬಿಟ್ಟಿದ್ದೀವಿ ಅಂದರೆ ಸಹಜವಾಗಿ ನಾವು ಅದೇ ಥರ ಮಾತಾಡ್ತೀವಿ.
ಹ್ಮ್. ಹ್ಮ್.
ಹೇಗೆ? ನಂಗೆ ಶಾಂತಿ ಇಲ್ಲ ಹೇಳ್ಬಿಡ್ತೀವಿ, ಫೈನಲ್ ಅದು, ನನಗೆ ಶಾಂತಿ ಇಲ್ಲ. ಮತ್ತು ಕೆಲವರು ಮಾತಾಡೋದನ್ನು ನಾನು ನೋಡ್ತಿರ್ತೀನಿ, ನನಗೆ ಶಾಂತಿ ಸಿಗೋದು ಸತ್ತ ಮೇಲೆ.
<laughs>
ಈ
ಅಂದ್ರೆ ನಾವು ಪ್ರತಿಯೊಂದು ಮಾತಿನ ಕಡೆ ನಮ್ಮ ಗಮನ ಇರಬೇಕು ಅಂತ ಹೇಳ್ತಾ ಇದ್ದಾರೆ.
ಎಸ್,
ಹ್ಮ್.
ಹಾಗೆ ಎಷ್ಟು ಸಾರಿ ನೀವು ಹೇಳಿಲ್ಲ?
ನಂಗೆ ಸಿಟ್ಟು ಬರುತ್ತೆ ಅಂತ ನಾನು ದಿನ ಹೇಳ್ತೇನೆ.
ಮತ್ತೆ ನಮ್ಮ ಅವಚೇತನ ಮನಸ್ಸು ರಿಸೀವ್ ಮಾಡ್ಕೊಂತೋ ಇಲ್ಲೋ, Repeat repeat repeat.
ಹೌದು.
ಯಾರಾದರೂ ಬಂದು ಮಾನಸ ಹೇಗಿದೀಯಾ, ಚೆನ್ನಾಗಿದೀಯಾ, ಶಾಂತವಾಗಿದೀಯಾ, ಆರಾಮಾಗಿದೆಯಾ? ಆರಾಮೆಲ್ಲಿರಿ, ಶಾಂತಿಯಲ್ಲಿರಿ. ನಮ್ಮ ಕೊನೆ ಉಸಿರು ಎಳೆದ ಮೇಲೆ ನಮಗೆ ಶಾಂತಿ ಅಂತ ನಾವು ಆಲ್ರೆಡಿ ನನ್ನ ಅವಚೇತನ ಮನಸ್ಸಿಗೆ ಡಿಸೈಡ್ ಮಾಡಿ ಹಾಕ್ಬಿಟ್ಟಿದ್ದೀವಿ ಅಂದಾಗ ನಿಮ್ಮನ್ನ ಶಾಂತಿಯಲ್ಲಿ ಕುಂದ್ರಿಸಿದಾಗಲೂ ಸಹ ನೀವು ಶಾಂತಿಯ ಅನುಭವವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಅವಚೇತನ ಮನಸ್ಸು ನಿನಗೆ ಹೇಳ್ತದೆ, ನಿನ್ಗೆ ಈಗ ಸಿಗೋದಿಲ್ಲ ಶಾಂತಿ, ನಿನಗೆ ಸಿಗೋದು ಯಾವಾಗ ಹೇಳು?
ಸೊ
ನೀನು ಸತ್ ಮೇಲೇನೆ ಅದೇ ಹೇಳ್ಕೊಡ್ತದೆ ನಿಮಗೆ. ಹಾಗಾಗಿ ನಾವು ಮಾತಾಡ್ತೀವಲ್ಲ, ಕೆಲವರು ಚಟಕ್ಕಾಗಿ ಮಾತಾಡ್ತಾರೆ, ಬೇಕು ಬೇಕು ಮಾತಾಡ್ತಾರೆ, ಸುಮ್ಮನೆ ಟೈಮ್ ಪಾಸಿಗೆ ಮಾತಾಡ್ತಾರೆ. ಇದು ಎಲ್ಲ ನಮಗೆ ಮೂಲ. ಇವು ಮಾತನಾಡುವಾಗ ತುಂಬ ವಿಚಾರ ಮಾಡೇ ಮಾತಾಡಬೇಕು.
ಬ್ಯೂಟಿಫುಲ್.
ಅದೆಲ್ಲ ಒಳಗಡೆ ರೆಕಾರ್ಡ್ ಆಗ್ತಾ ಇರುತ್ತೆ.
ಅಂದ್ರೆ ಯಾವುದು ಲೈಟ್ ಆಗಿ ಮಜಾಕ್ ಮಾಡ್ತೇವೆ.
ಅದು ಯಾಕಂದ್ರೆ ಒಳಗಡೆ ಇರೋದಕ್ಕೆ ಇದು ಮಜಾಕ್ ಅಂತ ಗೊತ್ತಿಲ್ಲ, ಇವರು ತುಂಬ ಹುಡುಗಾಟಿಕೆಯಲ್ಲಿ ಹೇಳ್ತಿದ್ದಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಅದನ್ನೇ ಅದು ರಿಪೀಟ್ ಮಾಡಿ ನಿಮಗೆ ಕೊಡುತ್ತೆ. ನಿಮಗೆ ಜೀವನ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಆಗ.
ನಿಜ.
ನೋಡಿ, ಈಗ ಯಾರಾದರೂ ಬಂದು ಚೆನ್ನಾಗಿದೀಯಾ ಮಾನಸ, ನೀನು ಆರಾಮಾಗಿದೀಯಾ, ಏಕೆಂದರೆ ನೀನು ಮದುವೆ ಆಗಿಲ್ಲಲ್ಲ ಅಂತ ಹೇಳ್ತಾರೆ.
ಹ್ಮ್.
ತಕ್ಷಣ ಅಯ್ಯೋ ನಾನು ಆರಾಮಾಗಿದ್ದೀನಿ ಅಂತಂದರೆ ಇವರಿಗೆ ತುಂಬ ಹೊಟ್ಟೆ ಕಿಚ್ಚು, ಇಲ್ಲ ನನಗೂ ಆರಾಮಿಲ್ಲ ಮಾಡಿ, ಆರಾಮಿದ್ರೂ ನನಗೆ ಆರಾಮಿಲ್ಲ ಅಂತ ಹೇಳ್ತಾರೆ. ಆಗ ನನ್ನ ಅವಚೇತನ ಮನಸ್ಸು, ಓ ನೀನು ಆರಾಮಿಲ್ವಾ, ಅದನ್ನೇ ರಿಸೀವ್ ಮಾಡ್ಕೊಂಡು ನಾನು ಏನು ಇದ್ದೀನಿ ಅದನ್ನು ಹೇಳಬೇಕು, ಹಾಗೆ ನಾನು ಬದುಕಬೇಕು, ಆ ಥರ ಇರೋದನ್ನು ಕಲಿಬೇಕು.
ಅದನ್ನ ಅವ್ರು ಯಾಕೆ ಹೇಳೋದಿಲ್ಲ ಅಂತಂದ್ರೆ ಮೋಸ್ಟ್ಲಿ ದೃಷ್ಟಿ ಆಗತ್ತೆ, ಅಥವಾ ಅವ್ರ ಕೆಟ್ಟ ಕಣ್ಣು ನನ್ನ ಮೇಲೆ ಬಿದ್ದ್ಬಿಡುತ್ತೆ. ಇದನ್ನೆಲ್ಲ ಹೇಳ್ಕೊಟ್ಟಿರ್ತಾರಲ್ಲ ಮನೆಯಲ್ಲಿ, ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ನಕ್ಬಿಡ್ಬೇಡ ಅಂತ ಹಿಂಗೆಲ್ಲ ಹೇಳಿದ್ರೆ ಅವ್ರ ದೃಷ್ಟಿ ತಾಗತ್ತೆ ಅಂತ ಹೇಳಿ ನಾನು ಆರಾಮಿಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಸರಿ, ದೃಷ್ಟಿ ತಾಗುತ್ತೆ ಅನ್ನೋದನ್ನು ನೀವು ಆಲ್ರೆಡಿ ನಿಮ್ಮ ಒಳಗಿನ ಅವಚೇತನ ಮನಸ್ಸಿಗೆ ಫೀಲ್ಡ್ ಮಾಡಿದ್ದೀರಿ. ಯಾಕೆ ನೀನು ಈ ಥರ ಫೀಲ್ಡ್ ಮಾಡು, ನನಗೆ ಯಾರ ದೃಷ್ಟಿಯೂ ಏನಾಗೋದಿಲ್ಲ, ತಾಗೋದಿಲ್ಲ, ತಾಗೋದಿಲ್ಲ ನಿನಗೆ.
ತಾಗೋದಿಲ್ಲ. ಹ್ಮ್ ಹ್ಮ್
ಹಾಗಂತ ದೃಷ್ಟಿ ಬೀಳ್ತಾರೆ ಅಂತ ಹೇಳಿ ಬೆಳ್ಳಗಿರೋ ಹುಡುಗಿನ ಕಪ್ಪು ಹುಡುಗಿ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್ <laughs>
ಆಗೋದು ಸಾಧ್ಯನಾ ಅದು? ಅದು ನಂದೇನಿದೆ, ನಾನು ಹಾಗೆ ಬದುಕೋದನ್ನು ಕಲಿಬೇಕು. ನಾನು ಬೇರೆಯವರಿಗೆ ಅಸೂಯೆ ಆಗುತ್ತೆ ಅಂತ ಹೇಳಿ ನನ್ನ ಅವಚೇತನ ಮನಸ್ಸಿಗೆ ಕೆಟ್ಟದ್ದನ್ನು ನಾನು ಯಾಕೆ ಉಣಿಸ್ಬೇಕು?
ಹ್ಮ್ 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 ಹ್ಮ್.
ನನ್ನ ಅವಚೇತನ ಮನಸ್ಸಿದೆಯಲ್ಲ, ನನ್ನ ಸಂಕಲ್ಪಗಳು, ನನ್ನ ಮಾತುಗಳೇ ಭೋಜನ.
ಹ್ಮ್.
ಅವುಗಳನ್ನು ಸರಿಯಾಗಿ ಆಗೋದನ್ನು ಹಾಕೋದು ಕಲಿಬೇಕು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಹೇಳ್ತಾ ಇದ್ರಿ ನಮ್ಮ ರಾಂಗ್ ಇಂಪ್ರೆಷನ್ಸ್ ಏನಿದಾವೆ, ಅವ್ರು ಇವ್ರು ಹೇಳ್ಕೊಟ್ಟಿರೋದು ಅಥವಾ ನಾನೇ ಒಂದು ಸೃಷ್ಟಿ ಮಾಡ್ಕೊಂಡಿರೋದು, ಅದನ್ನೆಲ್ಲ ತೆಗೆದು ನಮ್ಮ ಪ್ರತಿ ಮಾತಿನ ಕಡೆನೂ ಗಮನ ಇರಬೇಕು ಅಥವಾ ನನ್ನ ಪ್ರತಿ ವಿಚಾರದ ಕಡೆನೂ ಗಮನ ಇರಬೇಕು ಅಂತ ಹೇಳ್ತಾ ಇದ್ದೀರಿ.
ಎಸ್.
ಹ್ಮ್.
ಈಗ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಸದಾಕಾಲ ನಾವು ಹಾಕೋದು ಸಹ ಒಳ್ಳೆ ವಿಚಾರಗಳನ್ನೇ ಹಾಕಬೇಕು.
ಹ್ಮ್. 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 ಹ್ಮ್.
ಇಲ್ಲ ಅಂತಂದರೆ ಆ ಮಗು ಬೆಳೆಯೋದ್ರಲ್ಲಿನೇ ನಾವು ಕಟ್ ಮಾಡಿಬಿಟ್ವಿ ಅಂತಂದರೆ ಮುಂದೆ ಅದು ಸರಿಯಾದಂಥ ಬೆಳವಣಿಗೆ ಆಗೋದಿಲ್ಲ.
ಹ್ಮ್. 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 ಹ್ಮ್.
ಸೊ ಈಗ ಬೆಳಗ್ಗೆ ಬೆಳಗ್ಗೆ ಎದ್ದಾಕ್ಷಣ ಮಕ್ಕಳನ್ನು ಎಬ್ಬಿಸುವುದು ಒಂದು ಕಲೆ.
ಹ್ಮ್. ಹ್ಮ್. ಹ್ಮ್.
ವಿಶ್ವಾಮಿತ್ರ ಶ್ರೀರಾಮಚಂದ್ರನನ್ನು ಹೇಗೆ ಎಬ್ಬಿಸ್ತಿದ್ರು ಅಂದರೆ, ಅವರನ್ನು ಬೆಳಗು ಮುಂಜಾನೆ ಎಬ್ಬಿಸುವಾಗ, ಶ್ರೀರಾಮಚಂದ್ರ ನೀನು ವೀರ, ನೀನು ಧೀರ, ಸತ್ಯವಂತ, ಬೆಳಗಾಗುತ್ತಿದೆ, ಎದ್ದೇಳು, ದೈನಂದಿನ ಕಾರ್ಯಗಳನ್ನು ಪ್ರಾರಂಭ ಮಾಡು.
ಹ್ಮ್. ಹ್ಮ್ ಹ್ಮ್. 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 ಬ್ಯೂಟಿಫುಲ್. ಹ್ಮ್. ಹ್ಮ್.
ನಾನು ಹೇಳಿದ್ದೀನಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಚೇತನ ಅವಚೇತನ ಎರಡು ಮನಸ್ಸೇನಾಗುತ್ತೆ,
ಹ್ಮ್. ಹ್ಮ್. ಕೂಡಿರುತ್ತವೆ.
ಕೂಡಿರುತ್ತೆ.
ಹ್ಮ್.
ಆ ಸಮಯದಲ್ಲಿ ನೀವು ಇಂತಹ ಒಳ್ಳೆ ವಿಚಾರಗಳನ್ನು ಹಾಕಿದಾಗ ಆ ಒಂದು ಅವಚೇತನ ಮನಸ್ಸು ಆ ಮಗು ರಿಸೀವ್ ಮಾಡ್ಕೊತದೆ.
ಹ್ಮ್. ಹ್ಮ್.
ನಿನಗೆ ಗೊತ್ತಿದೆ, ಹಿಂದಿನ ಕಾಲದಲ್ಲಿ ರಾಜರ ದರ್ಬಾರದಲ್ಲಿ ರಾಜರನ್ನ ಎಬ್ಬಿಸುವುದು ಸಹ ಹೀಗೆ.
ಹ್ಮ್.
ದರ್ಬಾರ್ನಲ್ಲಿ ಎಂಟ್ರಿ ಆಗುವಾಗ ಒಬ್ಬ ಹೊಗಳು ಭಟ್ಟನೇ ಇರ್ತಿದ್ದ. ಹೇಗೆ ಹೇಳ್ತಿದ್ದ ಅಂದರೆ, ಧೀರ, ವೀರ, ಸಾಹಸಿ, ಪರಾಕ್ರಮಿ ಮಹಾರಾಜರವರು ಈಗ ಪದಾರ್ ರಹೇ ಹೇ.
ಹ್ಮ್.
ಆ ಮಾತುಗಳನ್ನ ಆ ಮಹಾರಾಜ ಕೇಳ್ದಂಗೆಲ್ಲ ಆತನ ಶರೀರದಲ್ಲಿ ಏನಾಗೋದು, ನಾನು ಧೀರ, ನಾನು ವೀರ, ಆ ಒಂದು ಟಿವಿಯಲ್ಲೇ ಬರೋರು.
ರೋಮಾಂಚ.
ಈ ವಿಷಯಗಳನ್ನು ಅವರಿಗೆ ಯಾಕೆ ಹೇಳ್ಕೊಡ್ತಿದ್ರು ಅಂತಂದ್ರೆ, ಅದು ಅವರ ಅವಚೇತನ ಮನಸ್ಸೇನಾಗಬೇಕು, ರಿಸೀವ್ ಮಾಡ್ಕೋಬೇಕು.
ಆಮ್, ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳ್ತಾ ಇದ್ರಿ, ಯಾರೋ ಒಬ್ರು ಅಥಾರಿಟಿ ಇದ್ದವರು ಅಥೆಂಟಿಕ್ ಆಗಿ ಹೇಳಿದ್ರೆ ಮಾತ್ರ ನಮ್ಮ ಮನಸ್ಸು ಅಕ್ಸೆಪ್ಟ್ ಮಾಡುತ್ತೆ ಅಂತ ಹೇಳಿ. ಇಲ್ಲಿ ಯಾರೋ ಒಬ್ರು ಹೊಗಳ ಭಟ್ಟರು ಹೇಳಿದ್ರೆ ಅದು ರಿಸೀವ್ ಮಾಡುತ್ತಾ ಅಂತ ಹೇಳಿ.
ಅವರನ್ನ ಕುಂದ್ರಿಸಿರೋದೇ ಎದಕ್ಕೆ?
ಹ್ಮ್. ಹೊಗಳು.
ನೀನು ನನ್ನನ್ನ ಹೊಗಳು.
ಓಕೆ.
ಅವರು ಅದಕ್ಕಾಗಿಯೇ ಸೀಮಿತ ಇರೋದು.
ಓಕೆ.
ಅವರು ಹೇಳ್ದಂಗೆಲ್ಲ ಚೇತನ ಮನಸ್ಸು ಕೇಳಿ ಅವಚೇತನ ಮನಸ್ಸಿಗೆ ಹೋಯ್ತು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಅಥೆಂಟಿಕ್ ಆಗಿರೋರು ಸೀದಾ ಅವಚೇತನ ಮನಸ್ಸಿಗೆ ಹಾಕ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ಇಲ್ಲಿ ಏನಾಯ್ತು? ಚೇತನದಿಂದ ಅವಚೇತನಕ್ಕೆ ಹೋಗೋದು.
ಅವಚೇತನ ಮನಸ್ಸು. ಹ್ಮ್ ಹ್ಮ್.
ಚೇತನ ಮನಸ್ಸಿಗೂ ನಾವು ಸದಾಕಾಲ ಪಾಸಿಟಿವ್ ಥಿಂಕ್ಗಳನ್ನ ಹಾಕ್ತಾ ಇರಬೇಕು ಅನ್ನುವಂಥ ಅರ್ಥ ಆಯ್ತು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಒಳ್ಳೆ ಚಿಂತನೆಗಳನ್ನು ಬೆಳಗ್ಗೆ ಎಬ್ಬಿಸುವಾಗ್ಲೇನೆ ಹಾಕಬೇಕು ಅಂತ ಹೇಳ್ತಾ ಇದ್ದೀರಿ.
ರಾತ್ರಿ ಮಲಗುವಾಗಲೂ ಹಾಗೆ ಮಲಗಿಸ್ಬೇಕು.
ಹ್ಮ್. ಹ್ಮ್.
ಆ ಮಗುವನ್ನ ಆ ಚಿಂತನದಲ್ಲಿ ಮಲಗಿಸಿದಾಗ ಅದು ಒಳ್ಳೆ ಕನಸನ್ನ ಕಾಣುತ್ತೆ.
ಹ್ಮ್. ಹ್ಮ್. ಬ್ಯೂಟಿಫುಲ್.
ಆಮೇಲೆ ನಂತರ ಬೆಳಿಗ್ಗೆ ಎಬ್ಬಿಸುವಾಗ ನಿನಗೆ ಆವಾಗಲೇ ಕೇಳಿದೆ, ಮಕ್ಕಳನ್ನ ಈಗ ಹೇಗೆ ಎಬ್ಬಿಸ್ತಾರೆ ಅಂತ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಇಷ್ಟು ಟೆನ್ಷನ್ನಲ್ಲಿ ಎಬ್ಬಿಸ್ತಾರೆ.
ಹ್ಮ್. ಹ್ಮ್.
ಮೊದಲು ಅವರೇ ಟೆನ್ಷನ್ ಆಗಿರ್ತಾರೆ, ಆ ಮಕ್ಕಳನ್ನು ಅದೇ ಟೆನ್ಷನ್ನಲ್ಲಿ ಎಬ್ಬಿಸ್ತಾರೆ.
ಹ್ಮ್. Because of life style.
ಹಾಂ, ಅವರು ಏಳು ಬೆಳಗಾಗಿದೆ ಏಳು ಅಂತ ಹೇಳ್ತಿರ್ತಾರೆ.
ಹ್ಮ್. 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 ಹ್ಮ್.
ಆ ಮಗು ರಾತ್ರಿ ಮಲಗಿರೋದೇ ಲೇಟ್.
ಹ್ಮ್.
ರಾತ್ರಿ ಯಾಕೆ ಲೇಟಾಗಿ ಮಲಗಿತು?
ಹ್ಮ್.
ಅದಕ್ಕೆ ಕಾರಣನೇ ಇವರ ತಂದೆ ತಾಯಿಗಳು.
ಹ್ಮ್.
ಏಕೆಂದರೆ ಇವರಿಗೆ ಇಷ್ಟ ಆಗಿರುವಂಥ ಧಾರಾವಾಹಿಗಳು ಮುಗಿಯೋದು, ತಂದೆಗೆ ಇಷ್ಟ ಆಗಿರುವಂತಹ ನ್ಯೂಸ್ ಮುಗಿಯೋದು ಹನ್ನೊಂದು ಗಂಟೆ ಆಯಿತು. ಆ ಸಮಯದಲ್ಲಿ ಆ ಮಗು ಮೊಬೈಲ್ನಲ್ಲಿ ಏನು ಮಾಡ್ತು? ಗೇಮ್ಸನ್ನು ಆಡ್ತು. ಅದು ಲೇಟಾಗಿ ಮಲಗಿದೆ ಅಂದ ಮೇಲೆ ಏಳೋದು ಬೇಗ ಹೇಗೆ ಸಾಧ್ಯ?
ರೈಟ್.
ಅದರಲ್ಲೂ ಮಕ್ಕಳಿಗೆ ನಿದ್ದೆ ಹೆಚ್ಚಿನ ಸಮಯ ಬೇಕು. ಅಟ್ಲೀಸ್ಟ್ ಎಂಟರಿಂದ ಒಂಬತ್ತು ತಾಸಾದರೂ ಆ ಮಕ್ಕಳಿಗೆ ಬೇಕಲ್ಲ.
ಹ್ಮ್. ಹ್ಮ್.
ಆ ನಿದ್ದೆ ಆಗದೇ ಇದ್ದಾಗ ಈ ತಾಯಿ ಅವರನ್ನ ಹೊಡೆದು ಬಡದು ಎಬ್ಬಿಸ್ತಾರೆ.
ಹ್ಮ್. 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 ಹ್ಮ್.
ಒಳಗಡೆ ಅವಚೇತನ ಮನಸ್ಸಿನಲ್ಲಿ ಕ್ರೈಮ್ ಹೋಯ್ತು.
ಹ್ಮ್. ಹ್ಮ್.
ತಾಯಿ ಎಬ್ಬಿಸುವಾಗ ಹೊಡೆಯೋದು ಬಡಿಯೋದು ಇದೆಯಲ್ಲ, ಇದು ಕ್ರೈಮ್.
ಹ್ಮ್.
ಇದು ಆ ಮಗುವಿಗೆ ಒಳಗಡೆ ಹೋಗಿರೋದು.
ಹ್ಮ್. ಹ್ಮ್.
ಹೋಗಿ ಮಗು ಮಲಗಿರುತ್ತೆ ಅಲ್ಲ, ಹೋಗಿ ಆ ತಾಯಿ ತಲೆಯನ್ನು ಸವರಿ.
ಹ್ಮ್. ಹ್ಮ್.
ಅಷ್ಟು ಪುರ್ಸೊತ್ತೆಲ್ಲಿದೆ?
<laughs>
ಎಲ್ಲ ಕೆಲಸ ನಾನೇ ಮಾಡಬೇಕು, ಬುತ್ತಿ ಕಟ್ಟಬೇಕು, ಟಿಫನ್ ಮಾಡಬೇಕು, ಎಷ್ಟೆಲ್ಲ ಟೆನ್ಷನ್ನಲ್ಲಿ ಆ ತಾಯಿ ಹೋಗಿ ಆ ಮಗುವನ್ನ ತಲೆ ಸವರಿ ಬೆಳಗಾಗುತ್ತಿದೆ ಏಳು ಅನ್ನೋದ್ರಲ್ಲಿ ಸಮಯನೇ ಇಲ್ಲ ಅವರಿಗೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅದು ಕಣ್ಮುಚ್ಚೆ ಇರುತ್ತೆ, ಹೊತ್ಕೊಂಡು ಹೋಗ್ತಾರೆ ಬಾತ್ರೂಮಿಗೆ, ಕಣ್ಮುಚ್ಚೆ ಬ್ರಷ್ ಆಗುತ್ತೆ, ನಿದ್ದೆಯಲ್ಲೇ ಸ್ನಾನನೂ ಆಯಿತು.
ಹ್ಮ್. ಹ್ಮ್. ಹ್ಮ್.
ನಂತರ ಅದು ಕಣ್ಣು ತೆಗೆಯುತ್ತೆ, ಸಾಕು ಸಾಕು ಅದು ಹಾಕು ಅಂದರೆ ಆ ಮಗುವಿಗೆ ಆಂತರಿಕವಾಗಿರುವಂತಹ ಅವಚೇತನ ಮನಸ್ಸಿನಲ್ಲಿ ನಾವು ಬಾರಿ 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 ಏನು ರೀಡ್ ಮಾಡ್ತಿದ್ದೀವಿ ಅನ್ನೋದೇ ಬಹು ಮುಖ್ಯವಾಗಿದೆ.
ಹ್ಮ್. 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 ಮೂರನೇ ಒಂದು ವಿಧಾನ ತಾವು ಹೇಳ್ತಾ ಇದ್ರಿ, ನಮ್ಮ ಸಬ್ ಸಬ್ಕಾನ್ಷಿಯಸ್ ಮೈಂಡಿಗೆ ಏನಾದರೂ ನಾವು ಬಾರಿ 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 ಹೇಳಿದಾಗ, ಪ್ರಾಕ್ಟೀಸ್ ಮಾಡಿದಾಗ ಅದು ಸಿದ್ಧಿ ಆಗತ್ತೆ ಅಂತ ಹೇಳಿ. ಏನಾದರೂ ನಾವು ಮಾಡ್ಬೋದಾ? ಯಾವುದಾದ್ರೂ ಸಾಧನೆ ಆಗಲಿ ಅಥವಾ ಒಂದು ನಾನು ಭಾಷಣ ಮಾಡ್ಬೇಕಂದ್ರೆ ಭಾಷಣ ಮಾಡೋದಾಗ್ಲಿ, ಒಂದು ಹಾಡು ಹಾಡೋದಂದ್ರೆ ಹಾಡು ಹಾಗು ಹಾಡು ಹಾಡೋದು. ಆಮೇಲೆ ಯೂಶ್ವಲಿ ನಾವು ನೋಡ್ತೀವಿ ಈಗ ಎಲ್ಲರಿಗೂ ವೇಟ್ ಜಾಸ್ತಿ, ವೇಟ್ ಲೂಸ್ ಮಾಡೋದಾಗ್ಲಿ, ಈ ಥರ ಎಲ್ಲ ಕಾರ್ಯಗಳನ್ನು ಆಗುತ್ತಾ ಅಂತ ಹೇಳಿ.
ಈಗ ತುಂಬ ವೇಟ್ ಇದೆ, ಬರೀ ನಾನು ಕುತ್ಕೊಂಡು ಚಾಟ್ ಮಾಡೋದ್ರಿಂದ ವೇಟ್ ಏನು ಹೋಗಲ್ಲ. ಕುತ್ಕೊಂಡೆ, ನನ್ನ ವೇಟ್ ಕಡಿಮೆ ಆಗಲಿ, ನನ್ನ ವೇಟ್ ಕಡಿಮೆ ಆಗಲಿ, ಮತ್ತೆ ನಾನೇನು ಮಾಡ್ತಿದ್ದೀನಿ, ಸಮೋಸ ತಿಂತಾ ಇದ್ದೀನಿ. ಅದಕ್ಕೆ ಒಂದು ರಿಲೇಷನ್ ಇರಬೇಕಲ್ಲ. ಸರಿ, ವೇಟ್ ಕಡಿಮೆ ಆಗಬೇಕು ಅಂತಂದಾಗ ನಾನು ಯಾವುದನ್ನು ತಿನ್ನಬಾರ್ದು, ಯಾವುದನ್ನು ತಿನ್ನಬೇಕು, ವಾಕಿಂಗ್ ಏನು ಮಾಡಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು, ಆಗ ನಮ್ಮ ವೇಟ್ ಕಡಿಮೆ ಆಗುತ್ತೆ. ಈಗ ನಿನ್ನಲ್ಲಿ ಪ್ರಶ್ನೆ ಏನು ಬಂತು, ನಾನು ಬಾರಿ ಬಾರಿ ಹೇಳೋದ್ರಿಂದ ಯಾಕಾಗಿಲ್ಲ ಅನ್ನೋದು. ನೀನು ವಾಕಿಂಗ್ ಹೋಗ್ಬೇಕಂದ್ರೂ ನಿನ್ನ ಅವಚೇತನ ಮನಸ್ಸಿಗೆ ಬಾರಿ ಬಾರಿ ಹೇಳಬೇಕು. ಏನಂತ, ನೀನು ವಾಕಿಂಗ್ ಮಾಡಲೇಬೇಕು, ನಿನಗೆ ತುಂಬ ಇಷ್ಟ ಏನು ಸಮೋಸ, ಡಾಕ್ಟ್ರ್ ಹೇಳಿದ್ದಾರೆ ಎಣ್ಣೆಯನ್ನು ತಿನ್ನಬೇಡ. ನಿನ್ನ ಅವಚೇತನ ಮನಸ್ಸಿಗೆ ಬಾರಿ ಬಾರಿ ಹೇಳಬೇಕು ನೀನು ಸಮೋಸ ತಿನ್ಬೇಡ. ಆವಾಗ ನೀನು ಆ ಸಮೋಸವನ್ನು ಬಿಡೋಕ್ಕೆ ಸಾಧ್ಯ. ಅಂದರೆ ನಾನು ಹೇಳ್ತಿರೋದು ಒಂದಕ್ಕೊಂದು ಸಂಬಂಧಗಳಿದ್ದಾವೆ.
ರೈಟ್.
ಆಗ ಮಾತ್ರ ನಾವು ಇವುಗಳನ್ನು ಮಾಡೋಕೆ ಸಾಧ್ಯ ಆಗುತ್ತೆ. ನನ್ನ ಅವಚೇತನ ಮನಸ್ಸಿಗೆ ನಾನು ಹೇಗೆ ಅದನ್ನು ಹಾಕ್ತೀನಿ, ಅದು ಸ್ವೀಕಾರ ಮಾಡಿ ಅದನ್ನೇ ನನಗೆ ಕೊಡುತ್ತೆ. ಈಗ ತುಂಬ ಚೆನ್ನಾಗಿ ನಿದ್ದೆ ಇರುತ್ತೆ, ಅದರಲ್ಲೂ ಬೆಳಗು ಮುಂಜಾನೆ ಅಂದರೆ ಸಕ್ಕರೆ ನಿದ್ದೆ ಅಂತ ಹೇಳ್ತಾರೆ. ಆ ಸಕ್ಕರೆ ನಿದ್ದೆ ಬಿಟ್ಟು ಎದ್ದು ಏನು ಮಾಡಬೇಕು?
ವಾಕಿಂಗ್ ಮಾಡಬೇಕು.
ವಾಕಿಂಗ್ ಮಾಡಬೇಕು. ನಿನ್ನ ಅವಚೇತನ ಮನಸ್ಸಿಗೆ ನೀನು ರಾತ್ರಿಗೆ ಫೀಲ್ಡ್ ಮಾಡಿಡ್ಬೇಕು. ಸಕ್ಕರೆ ನಿದ್ದೆ ಇರುತ್ತೆ, ನಿನಗೆ ತುಂಬ ಸ್ವೀಟ್ ಅನಿಸುತ್ತೆ, ಆದರೂ ನೀನು ಅದನ್ನು ಬಿಡಬೇಕು, ಎದ್ದೇಳಬೇಕು, ನೀನು ವಾಕಿಂಗ್ ಹೋಗಲೇಬೇಕು. ಅದನ್ನು ನೀನು ಹತ್ತು ಸಾರ ಹೇಳಬೇಕು. ಬಾರಿ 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 ಹೇಳೋದ್ರಿಂದ ನಿನಗೆ ಆ ಸ್ವೀಟ್ ನಿದ್ದೆ ಬೇಡ ಅನಿಸುತ್ತೆ, ವಾಕಿಂಗ್ ಇಷ್ಟ ಆಗುತ್ತೆ.
ಅಂದರೆ ತಾವು ಹೇಳೋದೇನಂತಂದರೆ, ಈಗ ವೇಟ್ ಲೂಸ್ ಮಾಡ್ಕೋಬೇಕು ಅಂತಂದರೆ ಒಂದನೇದಾಗಿ ನಾನು ನೀವು ಇಮೇಜ್ ಥರ ಹೇಳ್ತಾ ಇದ್ರಿ ಲಾಸ್ಟ್ ಸಂಚಿಕೆಯಲ್ಲಿ, ನನ್ನ ನಾನು ಒಂದು ಇಮ್ ಇಮ್ಯಾಜಿನು ಮಾಡ್ಕೊಳ್ತೀನಿ, ನಾನು ತುಂಬ ವೇಟ್ ಲೂಸ್ ಮಾಡಿ ಒಂದು ಚೆನ್ನಾಗಿ ಚೆನ್ನಾಗಿರುವ ಸುಂದರ ಯುವತಿ ಆಗಿದ್ದೇನೆ ಅಂಥೇಳಿ. ಅದರ ತಕ್ಕಂಗೆ ಅದಕ್ಕೆ ಏನೇನು ಬೇಕಾಗಿದೆ ನೆಸೆಸಿಟಿ ಥಿಂಗ್ಸ್, ನಾನು ಚಿಪ್ಸು, ಸಮೋಸ, ಕರ್ದಿದ್ದ ಪದಾರ್ಥ ಬಿಡೋದು, ಆಮೇಲೆ ವಾಕಿಂಗ್ ಮಾಡೋದು, ಇದನ್ನು ಕೂಡ ನನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಫೀಡ್ ಮಾಡ್ತಾ ಹೋದಾಗ ಆ ಸಾಧನೆಯತ್ತ ನಾವು ಸಾಗ್ಬೋದು ಅಂತ ಹೇಳ್ತಾ ಇದ್ದೀರಿ.
ಹ್ಞೂ, ಎಲ್ಲದಕ್ಕೂ ಒಂದು ಫೀಲ್ಡ್ ಅಂತೂ ಬೇಕೇ ಬೇಕಲ್ಲ. ಅವಚೇತನ ಮನಸ್ಸೇ ಮುಖ್ಯ ಎಲ್ಲದಕ್ಕೂ. ಈಗ ನೀವು ವೇಟ್ ಕಡಿಮೆ ಮಾಡ್ಬೇಕಂದ್ರು ಅದರ ಅವಶ್ಯಕತೆ ನಿಮಗೆ ಇದ್ದೇ ಇದೆ. ಎಷ್ಟು ಜನ ಇದ್ದಾರೆ, ಸ್ವಲ್ಪ ವಾಕಿಂಗ್ ಮಾಡಿ ಬರುವಾಗಲೇ ಒಂದು ಹದಿನೈದು ಇಡ್ಲಿ ತಿನ್ಕೊಂಡ್ ಬಂದ್ಬಿಡ್ತಾರೆ.
ಯಾಕೆ ಅಂದರೆ ಅದು ಅವಚೇತನ ಮನಸ್ಸಿಗೆ ಅವರು ಆರ್ಡರ್ ಮಾಡಿಲ್ಲ.
ಹ್ಮ್.
ನಿಮ್ಮ ಅವಚೇತನ ಮನಸ್ಸಿಗೆ ನೀವು ಹೇಳಬೇಕು, ಇಲ್ಲ ಡಾಕ್ಟರ್ ಹೇಳಿದ್ದಾರೆ ನೀನು ವೆಯ್ಟ್ ಕಡಿಮೆ ಮಾಡ್ಕೊಂಡಿಲ್ಲ ಅಂತಂದರೆ ನಿನಗೆ ಹೃದಯ ಕಾಯಿಲೆ ಬರುತ್ತೆ ಅಂತ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಆವಾಗ ಅದು ಹೇಳುತ್ತೆ, ಬೇಡ ಹೃದಯ ಕಾಯಿಲೆ ಬರುತ್ತೆ, ನೀನು ಹದಿನೈದು ಇಡ್ಲಿ ತಿನ್ನಬೇಡ.
ಹ್ಮ್. ಹ್ಮ್.
ಅದು ನಮಗೆ ಜಾಗೃತ ಮಾಡುತ್ತೆ. ಅಂದರೆ ಪ್ರತಿಯೊಂದು ವಿಷಯಕ್ಕೂ ಸಹ ನನ್ನ ಅವಚೇತನ ಮನಸ್ಸು ಅತಿ ಅವಶ್ಯಕ ಅಂತ.
ಹ್ಮ್.
ಇದು ಬರೀ ಒಂದು ಉದಾಹರಣೆ ಆಯಿತು ಅಷ್ಟೆ.
ಹ್ಮ್.
ವೆಯ್ಟ್ ನಾವು ಕಡಿಮೆ ಮಾಡೋದು ನಮ್ಮ ಜೀವನದಲ್ಲಿ ತುಂಬ ಇದಾವಲ್ಲ ಈಗ, ಅದಕ್ಕೆಲ್ಲದಕ್ಕೂ ನನ್ನ ಅವಚೇತನ ಮನಸ್ಸು ತುಂಬ ಇಂಪಾರ್ಟೆಂಟ್ ಆಗಿದೆ.
ನಿಜ. ಎಷ್ಟೊಂದು ಹೌದು. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಈಗ ಅದೇ ಅದೇ ಥರ ಎಕ್ಸಾಂಪಲ್ ನಾವು ಬಿಸ್ನೆಸ್ ಮಾಡ್ಬೇಕಂತಂದ್ರು ಬಿಸ್ನೆಸ್ ಮ್ಯಾನ್ ಆಗಿ ನಾವು ಒಂದು ಸುಂದರ ಸ್ವಪ್ನವನ್ನು ನೋಡ್ಬಿಡ್ತೇವೆ, ಆದರೆ ಪ್ರಯತ್ನನೇ ಮಾಡಲ್ಲ, ಪ್ರಯತ್ನನೂ ಮಾಡಬೇಕು ಅಂತ ಹೇಳಿ.
ಹ್ಞೂ ಎಸ್, ಆ ಪ್ರಯತ್ನ ಮಾಡೋದಕ್ಕೆ ನಿಮಗೆ ಅವಚೇತನ ಮನಸ್ಸು ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ.
ಹ್ಮ್. ಹ್ಮ್. ಹೆಲ್ಪ್. ಓಕೆ.
ಆ ಥರ ನಾವು ರೀಡ್ ಮಾಡಿಕೊಂಡಾಗ ಪ್ರಯತ್ನಕ್ಕೆ ಇದ್ರದ್ದು ಸಾಥಿಯಾದಾಗ ಜೊತೆಗೆ ಹೋಗೋಕ್ಕೆ ಸಾಧ್ಯವಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ನನ್ನ ಸ್ನೇಹಿತೆ ಒಬ್ಬಳಿದ್ರು ಕೂಡ, ಅವರಿಗೆ ಅಚಾನಕ್ಕಾಗಿ ಕೂದಲು ಉದುರೋ ಸಮಸ್ಯೆ ಶುರುವಾಯಿತು. ತುಂಬ ಡಾಕ್ಟರ್ಸಿಗೆ ತೋರಿಸಿದ್ಲು, ಟ್ರೀಟ್ಮೆಂಟ್ ಎಲ್ಲ ಶುರು ಮಾಡಿದ್ಲು, ಕೂದಲು ಉದುರೋದು ಸ್ಟಾಪೇ ಆಗಲಿಲ್ಲ. ಆಮೇಲೆ ಅವಳು ಒಂದು ವಿಜುವಲೈಸೇಷನ್ ಆಗೋಯ್ತು ಅವಳು ಒಂದು ಒಂದು ಮನಸ್ಸಿನಲ್ಲಿ, ಇನ್ನೇನು ನಾನು ಕೂದಲೆಲ್ಲ ಉದುರು ಹೋಗಿ ನನ್ಗೆ ವಿಗ್ ಹಾಕೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ತುಂಬ ಡಿಪ್ರೆಷನಲ್ಲೂ ಹೋಗೋಕೆ ಶುರು ಮಾಡಿದ್ಲು. ಏನು ಹೇಳ್ತೀರಿ?
ಯಾವಾಗ ಕೂದಲು ಉದ್ರೋಕ್ಕೆ ಪ್ರಾರಂಭ ಆಯಿತು ಅಂದಿನಿಂದನೇ ಆಕೆ ಖಿನ್ನತೆಗೆ ಒಳಗಾದ್ಲು. ಅವಳು ಇಮೇಜ್ ಮಾಡ್ಕೊತ ಹೋದ್ಲು.
ನನಗೂ ಕೂದಲು ಉದುರೋ ಸಮಸ್ಯೆ ಇವಾಗಲೂ ಅಷ್ಟೇ ರೀಸೆಂಟಾಗಿ ಒಂದು ತಿಂಗಳು ಶುರು ಆಯಿತು. ಆದರೆ ನನ್ನ ಮೈ ಮೈಂಡಲ್ಲಿ ಏನಂತಂತಂದರೆ ಉದುರುತ್ತೆ ಮತ್ತೆ ಬರುತ್ತೆ, ಏನು ದೊಡ್ಡ ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳಿ. ಈಗ ಹೆಂಗೆ ಪತ್ತಜಡೋರು ಬಹಾರ್ ಅಂತ ಹೇಳ್ತಾರಲ್ಲ, ಉದುರೋ ಸೀಸನಲ್ಲಿ ಉದುರುತ್ತೆ, ಬರೋ ಸೀಸನಲ್ಲಿ ಬರುತ್ತೆ ಅಂತ ಹೇಳಿ ತುಂಬ ನ್ಯಾಚುರಲ್ ಆಗಿದ್ದೆ. ಆದರೆ ಅವಳಿಗೆ ತುಂಬ ಒಂದು ದೊಡ್ಡ ಸಮಸ್ಯೆ, ಎಲ್ಲ ಉದುರು ಹೋಗ್ಬಿಡುತ್ತೇನೋ ಅಂತ ಹೇಳಿ.
ಈಗ ಮಾನಸ ಪ್ರಶ್ನೆಯಲ್ಲೇ ನಿಂದು ಉತ್ತರ ಇದೆ. ಆಲ್ರೆಡಿ ಅವಳು ಸ್ವಲ್ಪ ಉದುರುವಾಗ ಖಿನ್ನತೆಗೆ ಒಳಗಾಗ್ಬಿಟ್ಲು.
ಹ್ಮ್. ಹ್ಮ್.
ಒಳಗಿನ ಅವಚೇತನ ಮನಸ್ಸಿಗೆ ಹೇಳ್ತಾ ಹೋದ್ಲು, ಎಲ್ಲ ಉದುರು ಹೋಗುತ್ತೋ ಏನೋ.
ಹ್ಮ್. ಹ್ಮ್.
ಅದು ಏನಾಯಿತು, ಅದು ಹೇಳಿದ ಹಾಗೆಲ್ಲ ಉದುರೋಕೆ ಶುರುವಾಯಿತು ಇನ್ನು.
ಹ್ಮ್. ಹ್ಮ್.
ಯಾಕೆ ಅಂದರೆ ಈಗ ನಿನ್ನ ಒಂದು ಅವಚೇತನ ಮನಸ್ಸು ಏನು ಸ್ವೀಕಾರ ಮಾಡಿದೆ, ಇದು ಹೋಗುತ್ತೆ ಮತ್ತೆ ಬರುತ್ತೆ, ಹಾಗಾಗಿ ಬರೋಕ್ ಶುರುವಾಯ್ತು.
ಹ್ಮ್. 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 ಹ್ಮ್.
ಆಕೆ ಒಂದು ಚಿಂತನನೇ ಹೇಗಿದೆ ನೋಡು, ಪ್ರಾರಂಭದಲ್ಲಿಯೇ ಎಲ್ಲ ಉದುರು ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅವಚೇತನ ಮನಸ್ಸಿಗೆ ಯಾವಾಗ ಎಲ್ಲ ಉದುರು ಹೋಗುತ್ತೆ ಅಂತ ನಾವು ಹೇಳ್ತೀವಿ, ಅದು ಅದೇ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್.
ಅಂದರೆ ನಾವು ಹೇಳುವಾಗಲೇ ಸರಿಯಾದಂತಹ ವೇಯನ್ನು ಹೇಳಬೇಕು.
ಹ್ಮ್. ಹ್ಮ್. ಹ್ಮ್.
ಕೊನೆಗೆ ಒಂದು ಉತ್ತರಕ್ಕೆ ಬರಬೇಕು, ಆನ್ಸರಿಗೆ ಬರಬೇಕು.
ಹ್ಮ್. ಹ್ಮ್.
ಅವಾಗ ಅವಚೇತನ ಮನಸ್ಸು ಅದಕ್ಕೆ ಸಪೋರ್ಟ್ ಮಾಡುತ್ತೆ.
ಹ್ಮ್.
ಸೊ ಈ ಥರ ಹೋಗುತ್ತಾ ಕೂದಲು ಹೋಗುತ್ತಾ ಮತ್ತೆ ಬರುತ್ತೆ, ಮತ್ತೆ ಒಂದು ಪ್ರಶ್ನೆ ಬರುತ್ತೆ, ಬರದೇ ಇದ್ರೆ ಏನು ಮಾಡಬೇಕು? Don't very, ಬರದೇ ಇದ್ರೆ ನಾನು ಇನ್ನೊಂದು ವಿಗ್ ಹಾಕ್ಕೊಂತೀನಿ. ಅದು ತಲೆಯಿಂದ ತೆಗೆದು ಹಾಕ್ಬಿಡ್ಬೇಕು. ಅದೇ ನಾವು ವಿಚಾರ ಮಾಡಿಕೊಂಡು ಅಯ್ಯೋ ನನ್ನ ಪೂರ್ತಿ ತಲೆ ಕೂದಲೆಲ್ಲ ಖಾಲಿ ಆದಾಗ ಆ ಜನ ನೋಡ್ಕೊಂಡು ಏನಂತಾರೋ ಏನೋ, ಅಥವಾ ನನಗೆ ನನ್ನ ಮಕ್ಕಳು ನನ್ನ ಮಾತಾಡಿಸ್ತಾರೋ ಇಲ್ಲೋ, ಅಥವಾ ನನ್ನ ಪತಿ ನನ್ನನ್ನು ಪಾರ್ಟಿ ಕರ್ಕೊಂಡು ಹೋಗ್ತಾರೋ ಇಲ್ಲೋ, ಇವು ಎಲ್ಲ ಇದಾವಲ್ಲ ನೆಗೆಟಿವ್ ಥಾಟ್ಸ್ಗಳು ಇನ್ನೂ ಅವರನ್ನು ಏನು ಮಾಡುತ್ತೆ, ಸಂಪೂರ್ಣವಾಗಿ ಕುಗ್ಗಿಸ್ತಾ ಹೋಗುತ್ತೆ. ಹಾಗಾಗಿ ನಾವು ಒಂದು ಆನ್ಸರಿಗೆ ಬಂದ್ಬಿಡಬೇಕು. ಈ ಥರ ಇದೆಯಲ್ಲ, ನಾನು ಈ ಥರ ಇರ್ತೀನಿ. ಅವಾಗ ಏನಾಗುತ್ತೆ, ಒಂದು ಸ್ಥಿರ ಮನಸ್ಸು ಬಂದಾಗ ಮತ್ತೆ ಆಕ್ಟಿವ್ ಆಗುತ್ತೆ ಎಲ್ಲದು. ಅವಾಗ ನಿಮ್ಮ ಅವಚೇತನ ಮನಸ್ಸು ಗುಡ್, ಏನು ವೆರಿ ಇಲ್ಲ, ಕಟ್ ಮಾಡಿ, ಏನು ತೊಂದರೆ ಇಲ್ಲ ಅಂತ ಅದೇ ಹೇಳುತ್ತೆ ನಿಮಗೆ. ಅಂದ್ರೆ ಮತ್ತೆ ಕೂದಲು ಅವಾಗ ಬರೋಕ್ಕೂ ಶುರುವಾಗ್ಬೋದು. ನನ್ನ ಅವಚೇತನ ಮನಸ್ಸನ್ನು ನಾನು ಸರಿಯಾಗಿ ಇಟ್ಟುಕೊಳ್ಳುವಂತಹ ಕಲೆ ನಾವು ಕಲ್ತ್ಕೋಬೇಕು. ಮೂರನೇ ಪಾಠ ನಾವು ಹೇಳಿರೋದೇನು, ಬಾರಿ ಬಾರಿ ನೀವು ಏನು ಅದಕ್ಕೆ ಹೇಳ್ತೀರಿ ಅದು ರಿಸೀವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಒಳ್ಳೆಯದನ್ನು ನಾವು ಹಾಕೋಣ.
ತುಂಬಾ ಸುಂದರವಾದ ಪಾಠ ಹೇಳ್ಕೊಟ್ರಿ ಅಕ್ಕೋರೆ, ತಮಗೆ ತುಂಬ ಹೃದಯ ಧನ್ಯವಾದಗಳು.
ಓಂ ಶಾಂತಿ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊತ್ತು ಭಾರತಿ ಅಕ್ಕನವರು ನಮ್ಮ ಜೊತೆಗಿದ್ರು. ಮೂರನೇ ಒಂದು ಸುಂದರವಾದ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಬಾರಿ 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 ಒಳ್ಳೆಯದನ್ನು ಹಾಕ್ತಾ ಹೋದ್ರೆ ಒಳ್ಳೆಯದೇ ಹೊರಗೆ ಬರುತ್ತೆ. ನಾವು ಕೂಡ ಒಳ್ಳೆಯದನ್ನೇ ಹಾಕ್ತಾ ಹೋಗೋಣ, ಒಳ್ಳೆಯ ಪ್ರತಿಕ್ರಿಯೆ ಕೊಡ್ತಾ ಹೋಗೋಣ ಅಂತ ಹೇಳಿ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.